ಥು, ಪಾಪಿ, ದೂರ ಹೋಗು. ಕಾಮ ಉನ್ಮತ್ತಳಾಗಿ ನನ್ನ ಮೈ ಮೇಲೆ ಬಂದ್ರೆ ಇದೇ ನಿಂಗೆ ತಗೊಂಡು.
ನನ್ನ ಕೆನ್ನೆಗೆ ಹೊಡೆಯಷ್ಟು ಸೊಕ್ಕ ನಿನಗೆ. ಈಗೇನ್ ಮಾಡ್ತೀನಂತ ನೋಡ್ತಾ ಇರು. ಬಿಡು ನನ್ನ.
ಅಕ್ಕೆ ಅಕ್ಕೆ ಏನ್ ಮಾಡ್ತಾ ಇದ್ದೀರಾ? ಅಕ್ಕೆ ಏನ್ ಮಾಡ್ತಾ ಇದ್ದೀರಾ? ಅಕ್ಕೆ ಅಕ್ಕೆ ಏನ್ ಮಾಡ್ತಾ ಇದ್ದೀರಾ? ಅಕ್ಕೆ ಏನ್ ಮಾಡ್ತಾ ಇದ್ದೀರಾ? ಅಕ್ಕೆ ಅಕ್ಕೆ ಏನ್ ಮಾಡ್ತಾ ಇದ್ದೀರಾ?
ಏನೈತೆ? ಯಾಕೆ ಹೇಳ್ತಾ ಇದೀಯಾ? ಏನೈತೆ? ಯಾಕೆ ಹೇಳ್ತಾ ಇದೀಯಾ? ಏನೈತೆ? ಯಾಕೆ ಹೇಳ್ತಾ ಇದೀಯಾ?
ರೀ, ನೀವ್ ಬಂದಿದ್ದಕ್ಕೆ ನನ್ನ ಶೀಲ ಉಳಿತು ನೋಡಿ. ಈ ಪಾಪಿ ಕಾಮುಕ ಸ್ವಭಾವದನಂತ ನಿಮ್ಗೆ ಎಷ್ಟು ಸರಿ ಹೇಳಿದ್ರು ನನ್ನ ಮಾತ್ ಮೇಲೆ ನಂಬಿಕೆ ಬರ್ತಾ ಇಲ್ಲ. ಈಗ ನೋಡುದ್ನಲ್ಲ ಈ ಪಾಪಿ ನನಗೆ ಏನ್ ಮಾಡ್ತಿದ್ದ ಅಂತ.
ರಘು,
ಅಣ್ಣ, ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ
ಏನು ಒಂದ್ ಮಾತು ನಿನಗೆ? ಅಂತ ತಾಯಿ ಇಂಥ ಮಗನ ನೀನು?
ಇಲ್ಲ ಅಣ್ಣ, ಇಲ್ಲ.
ನೀನು ಮಖಕ್ಕೆ ಜಂ ಬೆಂಕಿ ಹಾಕ. ನನ್ನ ರಕ್ತ ಹಂಚ್ಕೊಂಡ ತಮ್ಮನೇನೋ ನೀನು ಈ ತರ ಕೆಲಸ ಮಾಡಕ್ಕೆ? ನನ್ನ ಮೇಲಿನ ಸೇಡಿಗಾಗಿ ಈ ರೀತಿ ಗುಸ್ಸೆ ನಸ್ತೇನೋ? ಅತ್ಯಾಚಾರ ಮಾಡೋಕೆ ಅವಳ ಸೂಳು ಹೇಳ್ಕೊಂಡಿದ್ದೇನೋ? ಈ ಮನೇಲಿ ಒಂದು ಕ್ಷಣ ಇರಬೇಡ. ವೈತಾರ ಕೆಟ್ಟ
ರಘು, ಯಾಕೋ ಏನಾಯ್ತು? ದಿಲೀಪ, ಏನಾಯ್ತು?
ಬಂದ್ರಪ್ಪ ಬನ್ನಿ. ಇನ್ನೇನಾಗ್ಬೇಕಪ್ಪ, ಇನ್ನೇನಾಗ್ಬೇಕು? ಇದುವರೆಗೂ ಅನ್ನ ಹಾಕಿದ ಋಣಕ್ಕೆ ಅತ್ಯಂತ ಬಲಾತ್ಕಾರ ಮಾಡ್ಕೋಗೋದ್ರೆ ನೀವು ಚಿಕ್ಕ ಮಗ.
ದಿಲೀಪ, ದಿಲೀಪ, ಏನ್ ಹೇಳ್ತಾ ಇದೀಯಾ? ಈ ಮಾತು ಸತ್ಯವೇನು?
ನನ್ನೇನ್ ಕೇಳ್ತೀರಪ್ಪ? ಅಲ್ಲಿಂತವ್ರನ್ನ ಅವ್ರು ಕೇಳಿ.
ರಘು, ಈ ಮಾತು ನಿಜವೇನು? ಮಾತಾಡೋ.
ಅವನೆಲ್ರೆ ಮಾತಾಡ್ತಾನೆ, ಅವನೆಲ್ರೆ ಮಾತಾಡ್ತಾನೆ, ಮಾತಾಡೋ.
ಅಮ್ಮ ಇಲ್ಲ,
ಅದಕ್ಕೆ ಅಂದ್ರೆ ಹೆತ್ತ ತಾಯಿ ಅಂತಾರೆ. ಅಂತ ಹೆಣ್ಣಿನ ಮೇಲೆ ನಿನ್ನ ಕಾಮದಾಟ ಕರ್ದೇನೋ?
ಇಲ್ಲಮ್ಮ, ಇಲ್ಲಮ್ಮ,
ಮಾತಾಡೋ. ಸತ್ಯ ಹೇಳೋ, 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 ಪಾಪಿ. ನಿನ್ನಂತ ಪಾಪಿ ಮಗನಿಗೆ ನಾನು ಯಾಕಾರ ಜನ್ಮ ಕೊಟ್ಟು ನನ್ನ ಮುಖ ನೋಡಕ್ಕೆ ನನಗೆ ಅಸಹ್ಯ ಆಗ್ತಾ ಇದೆ.
ಇಲ್ಲಮ್ಮ, ಇಲ್ಲ, ನಾನಂತ ನೀಚ ಅಲ್ಲಮ್ಮ, ಅಂತ ನೀಚ ಅಲ್ಲ. ನಿಮ್ಮ ಪಾದ ಸಾಕ್ಷಿಯಾಗು, ಇದೆಲ್ಲ ಕಟ್ಟುಕತೆ ಅಮ್ಮ, ಕಟ್ಟುಕತೆ.
ರಘು, ಸತ್ಯದ ವಿಷಯ ಏನು ಸ್ಪಷ್ಟವಾಗಿ ಹೇಳು. ಸುಳ್ಳು ಬೊಗಳಿದ್ರೆ ನಿನ್ನ ಕುತ್ತಿಗೆ ಇಸ್ಕಿ ಇಲ್ಲೇ ಸಾಯಿಸ್ಬಿಡ್ತೀನಿ. ಚಾಂಡಾಳ ಬಗಳ, ಏನ್ ನಡೀತಾ ಬಗಳ?
ಅಪ್ಪ, ಸತ್ಯ ಕಂಡ ಸಾಕ್ಷಿ ನಾನು ಹೇಳ್ತಾ ಇರುವಾಗ ಆ ಸತ್ಯ ನಂಬ್ತಾ ಇಲ್ಲಪ್ಪ, ನಂಬ್ತಾ ಇಲ್ಲ. ಈ ಪಾಪಿಗೆ ಶಿಕ್ಷೆ ಕೊಡಲಾಗದ ಸಿ ಒಟ್ಟಿನಲ್ಲಿ ಈ ಮನೇಲಿ ಮನೇಲಿ ಉಳ್ಕೋಬೇಕು ಅಂದ್ರೆ ನಾನಿರಬಾರ್ದು.
ದಿಲೀಪ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಾದ್ದು ಈ ಮನೆಯ ಯಜಮಾನದ ನನ್ನ ಕರ್ತವ್ಯ ಕಣ.
<laughs> ಯಜಮಾನ್ರು ನೀವು, ನೀವು ಈ ಮನೆ ಯಜಮಾನ್ರ? ಆ ಮಾತು ಕೇಳಿ ನಂಗೆ ನಗು ಬರುತ್ತಲ್ಲಪ್ಪ. ನೀವು ಈ ಮನೆ ಯಜಮಾನ್ರಾಗಿರೋದಕ್ಕೆ ನನ್ನ ಮನೇಲಿ ಈ ಮಟ್ಟಿಗೆ ಆಗಿರೋದು. ನಾನು ಹೆಂಡತಿ ಬಲಾತ್ಕಾರವನ್ನ ಕಣ್ಣಾರ ಕಂಡ ಸಾಕ್ಷಿ ನಾನು ಹೇಳ್ತಾ ಇರುವಾಗ ಆ ಸತ್ಯವನ್ನು ನಂಬ್ತಾ ಇಲ್ಲಪ್ಪ, ನಂಬ್ತಾ ಇಲ್ಲ. ಈ ಪಾಪಿಗೆ ಶಿಕ್ಷೆ ಕೊಡಲಾಗದ ಯಾವ ಸೀಮೆ ಯಜಮಾನ್ರಪ್ಪ, ಯಾವ ಸೀಮೆ ಯಜಮಾನ್ರು? ಯಜಮಾನ ಅಂತ ಹೇಳೋದಕ್ಕೆ ನಿಮ್ಗೆ ನಾಚಿಕೆ ಆಗ್ಬೇಕು.
ದಿಲೀಪ, ಹಾಗಾದ್ರೆ ಆ ದೃಶ್ಯನ ನೀನು ಕಣ್ಣಾರ ಕಂಡಿದೇನೋ?
ಅಪ್ಪ, ಈ ಮನೆ ಅಸತ್ಯ ತಾಂಡಾಡ್ತಾ ಇರುವಾಗ ನನ್ನ ಮಾತಿಗೆ ಬೆಲೆಯಲ್ಲಿದೆಯಪ್ಪ?
ಅಣ್ಣ, ಅಣ್ಣ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ ಕಣ, ಇಂಥ ಘೋರ ಅಪರಾಧ ನನ್ನ ಮೇಲೆ ಹೊರ್ಸ್ಬೇಡ ಕಣ.
ಹುಚ್ಚ ಬಾಯಿನ ಹೆಚ್ಚಾಗಿ ಮಾತಾಡೋದು ನಾಲ್ಗೆ ಸುಳ್ಳಾಗ್ಬಿಡ್ತಿಲ್ಲ.
ರಘು, ಹತ್ತಿಗೆ ಅಂದ್ರೆ ಎತ್ತಮನ ಸಮಾನಳು. ಅದನ್ನು ಯೋಚನೆ ಮಾಡದೆ ಅವಳ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ನಾಚಿಕೆ ಆಗ್ಲಿಲ್ವೇನೋ ನಾಯಿ? ಇನ್ನೊಂದು ಕ್ಷಣ ನನ್ನ ಮುಂದೆ ನಿಂತ್ಕೋಬೇಡ, ಹೋಗು, ಹೊರಟೋಗ ಮನೆಯಿಂದ ಆಚೆ.
ಅಪ್ಪ, ಸತ್ಯ ಯಾವುದು ಸುಳ್ಳು ಅಂತ ತಿಳಿದೆ ನನ್ನನ್ನ ಮನೆಯಿಂದ ಹೊರ ನುಗ್ಬೇಡಿ ಅಪ್ಪ, ಹೊರ ನುಗ್ಬೇಡಿ. ಸತ್ಯದ ಸಂಗತಿ ಏನು ಅಂತ ಗೊತ್ತಾದಾಗ ನನ್ನನ್ನ ನಿರಪರಾಧಿ ಅಂತ ಒಪ್ಕೋಬೇಕಾಗುತ್ತಪ್ಪ. ದಯವಿಟ್ಟು ದಯವಿಟ್ಟು ಒಂದೇ ಒಂದ್ಸಲ ಯೋಚನೆ ಮಾಡಿ ಅಪ್ಪ, ಯೋಚನೆ ಮಾಡಿ.
ರಘು, ಯೋಚನೆ ಮಾಡೋ ಪ್ರಸಂಗನೇ ಮುಗಿದು ಹೋಗಿದೆ. ನನ್ನ ತಾಳ್ಮೆನ ಪರೀಕ್ಷೆ ಮಾಡಬೇಡ, ಸುಮ್ಮನೆ ನನ್ನ ರೇಗಿಸ್ಬೇಡ. ಹೋಗೋ ಮನೆಯಿಂದ ಆಚೆ ಹೊರಟೋಗ.
ಅಪ್ಪ ಅಪ್ಪ, ನಾನು ತಪ್ಪು ಮಾಡಿದ್ದು ನಿಜವೇ ಆಗಿದ್ದಿದ್ರೆ ನೀವು ಯಾವುದೇ ಶಿಕ್ಷೆ ಕೊಟ್ಟರು ನಾನು ಅನುಭವಿಸೋಕೆ ಸಿದ್ಧವಾಗ್ತಿದ್ದೆ. ನೀವು ಕುತ್ತಿಗೆ ಕತ್ತರಿಸ್ತೀನಿ ಅಂದ್ರು ಸಂತೋಷದಿಂದ ಕುತ್ತಿಗೆ ನೀಡ್ತಿದ್ದೆ ಅಪ್ಪ. ಆದ್ರೆ ಆದ್ರೆ ಯಾವ ಅಪರಾಧನೂ ಇಲ್ದಾರೆ ನಿಮ್ಮ ಅವನ ಮೇಲೆ ಇಲ್ದಾರ ಅಪರಾಧನ ಒರ್ಸ್ಬೇಡಿ ಅಪ್ಪ, ಒರ್ಸ್ಬೇಡಿ. ಇನ್ನೊಂದ್ಸಲ ಇನ್ನೊಂದ್ಸಲ ಯೋಚನೆ ಮಾಡಿ ಅಪ್ಪ, ಯೋಚನೆ ಮಾಡಿ.
ರಘು, ಹೇಳುತ್ರನ ಪದೇ ಪದೇ ಹೇಳೋದಕ್ಕೆ ನನಗಿಷ್ಟ ಇಲ್ಲ. ಅದಕ್ಕೆ ಮೇಲೆ ಕಾಮದೃಷ್ಟಿದ ಕಾಮದೃಷ್ಟಿ ಬೀರಿದ ದ್ರೋಹಿಗೆ ನನ್ನಲ್ಲಿಯೂ ಕ್ಷಮೆ ಇಲ್ಲ. ನಿಜವಾಗಿಯೂ ನೀನು ನನ್ನ ಮಗನೇ ಆಗಿದ್ರೆ ನನ್ನ ಮಾತು ಮೀರದೆ ಇಲ್ಲಿಂದ ಹೊರಟೋಗು ಮನೆಯಿಂದ ಆಚೆ, ಹೋಗೋ ಮನೆಯಿಂದ ಆಚೆ.
ಹೋಗ್ತೀನಪ್ಪ, ಹೋಗ್ತೀನಿ, ನಿಮ್ಮ ಮಾತನ್ನ ಮೀರೋದಿಲ್ಲ ಅಪ್ಪ. ನೀವು ನನಗೆ ಜನ್ಮ ಕೊಟ್ಟ ಜನ್ಮದಾತರು, ನನ್ನನ್ನು ದಂ ದಂಡಿಸೋ ಸಂಪೂರ್ಣ ಹಕ್ಕು ನಿಮಗಿದೆ. ನಿಮ್ಮ ಮಾತಿಗೆ ಪ್ರತಿ ಉತ್ತರ ಮಾತಾಡಲ್ಲಪ್ಪ, ಮಾತಾಡಲ್ಲ. ಅಣ್ಣ ಅಣ್ಣ, ಈ ನಿನ್ನ ತಮ್ಮನ ಗುಣ ನಡತೆ ಏನು ಅಂತ ತಿಳಿದೆ ಹೆಂಡತಿ ಮಾತನ್ನೇ ನಂಬ್ಕೊಂಡ್ಬಿಟ್ಟಲ್ಲೋ. ಅಣ್ಣ ಅಣ್ಣ, ರಘು, ನೀನ್ ಈ ಮರದ ಇಷ್ಟ ಇಲ್ಲ, ಮನೆ ಬಿಟ್ಟು ಹೊಂಟೋಗು ಅಂತ ಹೇಳಿದ್ರೆ ನಾನೆಲ್ಲರೂ ದೂರ ಸಂತೋಷದಿಂದ ದೂರದ ಹೊಂಟೋಗ್ತಿದ್ದೆ ಅಣ್ಣ. ಅಣ್ಣ ಅಣ್ಣ, ದಯವಿಟ್ಟು ದಯವಿಟ್ಟು ಇಂಥ ಅಪರಾಧನ ಹೊರ್ಸ್ಬೇಡ ಅಣ್ಣ, ಹೊರ್ಸ್ಬೇಡ. ಇಂಥ ಅಪರಾಧನ ಹೊರಿಸ್ತಾರ ನೋಡಿ ನನಗೆ ತುಂಬಾ ನೋವಾಗ್ತಾ ಇದೆ ಅಣ್ಣ, ನೋವಾಗ್ತಾ ಇದೆ. ಅದಕ್ಕೆ ಅದಕ್ಕೆ ನಿಮ್ಮ ದುರಾಸೆಗೆ ಬೆಂಬಲ ನೀಡೋದಕ್ಕಾಗಿ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೆ ತಾಯಿ.
ಆ ದೇವರು ನಿನ್ನ ಚೆನ್ನಾಗಿಟ್ಟಿರ್ಲಿ, ಚೆನ್ನಾಗಿಟ್ಟಿರ್ಲಿ. ಈಗ ನಿಮ್ಮ ಆಸೆಯಿಂದ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಈಗ್ಲಾದ್ರೂ ಈಗ್ಲಾದ್ರೂ ಇವರೆಲ್ಲರೂ ಮುಂಚೆ ನಾನು ನಿರಪರಾಧಿ ಅಂತ ನಾ ಹೇಳ್ಬಿಡಿ. ಅದನ್ನ ಸಂತೋಷದಿಂದ ಕೇಳಿ ಮನೆ ಬಿಟ್ಟು ಹೊರಟೋಗ್ತೀನಿ.
ನೀಚ, ನಿನ್ನ ನಿರಪರಾಧಿ ಅಂತ ಹೇಳೋದಿರ್ಲಿ, ಈ ನಿನ್ನ ಮುಖ ನೋಡೋದಕ್ಕೂ ಅಸಹ್ಯ ಆಗುತ್ತೆ.
ಹೌದಮ್ಮ, ಹೌದು, ನೀನು ಸುಶೀಲ ಸಂಪನ್ನೆ. ಈಗ ನನಗೆ ಮಕ ನೋಡಕ್ಕೆ ನಾಚಿಕೆ ಆಗುತ್ತೆ ಅಲ್ವಾ? ಅದಕ್ಕೆ ಸತ್ಯ ಸಂಗತಿ ಏನು ಅಂತ ಗೊತ್ತಾದಾಗ ಉತ್ತದಿಲು ನಾವು ಕೂಡ ನಿಮ್ಮ ವ್ಯಕ್ತಿತ್ವಕ್ಕೆ ಬೆಲೆ ಕೊಡೋದಿಲ್ಲ. ನೆನಪಲ್ಲಿ ಇಟ್ಕೊಳ್ಳಿ.
ಏ ಕತ್ತೆ, ತೊಳ್ಗ ಮನೆಯಿಂದ ಆಚೆಗೆ.
ಅಮ್ಮ,
ಅಯ್ಯ ಬಾರೆ.
ಬನ್ನಿ ಹೋಗೋಣ.
ಹೋಗ್ರಪ್ಪ, ಹೋಗಿ, ಎಲ್ಲರೂ ಹೋಗಿ. ಯಾರು ಏನು ಹೇಳ್ಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ರಘು, ಹೋಗೋ, ಹೊರಟೋಗೋ, ಎಲ್ಲಾದ್ರೂ ಚೆನ್ನಾಗಿರೋ, ಹೊರಟೋಗೋ.
ಮುತ್ತಂತ ಮನೆ ಹೊಡೆದು ಚೂರಾಯಿತು, ತುಂಬಿದ ಹಾಲೊಳಗೆ.
ಅಪ್ಪ, ಆಟ ಕೆಟ್ಟ ಅಪರಾಧವಂತರು ಈ ನಿಮ್ಮ ಮಗ ಮನೆ ಬಿಟ್ಟು ಹೋಗ್ತಾ ಇದ್ದಾನಪ್ಪ, ಮನೆ ಬಿಟ್ಟು ಹೋಗ್ತಾ ಇದ್ದಾನೆ. ಅಮ್ಮ, ಅಮ್ಮ, ಹಿಂದಿಗೆ ಈ ಮನೆ ಸಂಬಂಧ ಮುಗೀತು.
ರಘು, ಹಾಗೆ ಹೇಳ್ಬೇಡ ರಘು,
ಹಿಂದಿಗೆ ಈ ಮನೆ ಅನ್ನದ ಮುಗೀತು.
ಹಾಗೆ ಹೇಳ್ಬೇಡಪ್ಪ. ನಿನ್ನನ್ನು ದೂರ ಮಾಡ್ಕೊಂಡು ಬದುಕೋ ಶಕ್ತಿ ನನಗೆಲ್ಲ ರಘು. ನೋಡು, ಒಂದೇ ಒಂದ್ಸಲಿ ಅಪ್ಪನ ಹತ್ರ ತಪ್ಪಾಯ್ತಂತ ಕೇಳ್ಬಿಡು. ರೀ ರೀ, ಅವ್ನ್ ಯಾವ ತಪ್ಪು ಮಾಡಿಲ್ಲ ಅಂತ ಹೇಳ್ತಾನೆ. ಅವನ್ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಬೇಡ ಅಂತ ಒಂದೇ ಒಂದ್ ಮಾತು ಹೇಳಿದ್ರೆ, ಒಂದೇ ಒಂದ್ ಮಾತು ಹೇಳಿ ಅಂದ್ರೆ.
ಅಮ್ಮ, ಅಮ್ಮ, ಈ ನಿಮ್ಮ ಮುದ್ದು ಮಕನ ಈ ಜೀವನದಲ್ಲಿ ಮತ್ತೊಮ್ಮೆ ನೋಡ್ತೀನೋ ಇಲ್ವೋ ನನ್ಗೆ ಗೊತ್ತಿಲ್ಲ ಅಮ್ಮ, ನನ್ಗೆ ಗೊತ್ತಿಲ್ಲ.
ರಘು,
ಈ ಪಾಪಿ ಮಗ ಮನೆ ಬಿಟ್ಟು ಹೋಗ್ತಾ ಇದ್ದಾನಪ್ಪ, ಹೋಗ್ತಾ ಇದ್ದಾನೆ. ಆಶೀರ್ವಾದ ಮಾಡಮ್ಮ, ಆಶೀರ್ವಾದ ಮಾಡಮ್ಮ.
ರಘು, ಅಯ್ಯೋ ಅಳ್ಬೇಡ ಅಣ್ಣ, ಅಳ್ಬೇಡ ಅಣ್ಣ, ಅಳ್ಬೇಡ.
ಅಳ್ಬೇಡ ಅಣ್ಣ. ನನ್ನ ದೂರ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಲ್ಲ, ನಿನ್ನ ದೂರ ಮಾಡ್ಕೊಂಡು ನಾನು ಹೇಗೋ ಇರ್ಲಿ. ಅಣ್ಣ, ನೀನ್ ತಪ್ಪು ಮಾಡಿಲ್ಲ, ನೀನ್ ನಿರಪರಾಧಿ ಅಂತ ನನ್ನ ಅಂತರಾತ್ಮ ಹೇಳ್ತಾ ಇದೆ ಅಣ್ಣ. ನೀನ್ ಅಳ್ಬೇಡ, ಎಲ್ಲೂ ಹೋಗ್ಬೇಡ ಅಣ್ಣ.
ಸಾಕಮ್ಮ, ಸಾಕಮ್ಮ, ಸಾಕು. ನೀನಾದ್ರೂ ನನ್ನ ನಿರಪರಾಧಿ ಅಂತ ಒಪ್ಕೊಂಡಲ್ಲ, ನನಗಷ್ಟು ಸಾಕಮ್ಮ, ಸಾಕು. ಆದ್ರೆ ನಾನು ಪಾಪಿಯಮ್ಮ, ಪಾಪಿ. ಬೆನ್ನ ಹಿಂದೆ ಹುಟ್ಟಿ ಬಂದ ತಂಗಿನ ಮದ್ವೆ ಮಾಡಕ್ಕಾಗ್ದೆ ಮನೆ ಬಿಟ್ಟು ಹೋಗ್ತಾ ಇದ್ದಾನಮ್ಮ, ಮನೆ ಬಿಟ್ಟು ಹೋಗ್ತಾ ಇದ್ದಾನೆ. ಸಕಿಲ, ಸಕಿಲ, ಮುಂದಿನ ಜನ್ಮ ಒಂದಿದ್ರೆ ಮತ್ತೆ ನಿನ್ನ ಅಣ್ಣನ ಹುಟ್ಟಿ ನೀನು ಋಣ ತೀರಿಸ್ತೀನಮ್ಮ, ತೀರಿಸ್ತೀನಿ. ಈ ನಿನ್ನ ಅಣ್ಣನ ಸಂತೋಷದಿಂದ ನಗ್ ನಗ್ತಾ ಮನೆ ಬಿಟ್ಟು ಕಳ್ಸಮ್ಮ, ಮನೆ ಬಿಟ್ಟು ಕಳ್ಸು.
ಬೇಡ ಅಣ್ಣ. ಅಪ್ಪ, ಅಪ್ಪ, ಅಣ್ಣನ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳಪ್ಪ, ಹೇಳಪ್ಪ.
ಅಪ್ಪ, ಅಪ್ಪ, ಈ ಪಾಪಿ ಮಗ ಮನೆ ಬಿಟ್ಟು ಹೋಗ್ತಾ ಇದ್ದಾನಪ್ಪ, ಮನೆ ಬಿಟ್ಟು ಹೋಗ್ತಾ ಇದ್ದಾನೆ. ಆಶೀರ್ವಾದ ಆಶೀರ್ವಾದ ಮಾಡು. ಯಾಕಪ್ಪ, ಯಾಕೆ ಈ ಪಾಪಿ ಮಗನ ಮಖ ನೋಡಕ್ಕೂ ಇಷ್ಟ ಇಲ್ವಪ್ಪ? ಆಶೀರ್ವಾದನಾರು ಮಾಡಪ್ಪ. ಪರವಾಗಿಲ್ಲಪ್ಪ, ಪರವಾಗಿಲ್ಲ. ಈ ನಿಂತ ಜಾಗನೇ ಆಶೀರ್ವಾದ ತಿಳ್ಕೊಂಡು ಅದನ್ನೇ ಆಶೀರ್ವಾದ ಪಡಿತೀನಪ್ಪ. ಅಮ್ಮ,
ಮುತ್ತಂತ ಮನೆ ಹೊಡೆದು ಚೂರಾಯಿತು, ತುಂಬಿದ ಹಾಲೊಳಗೆ ಹುಳಿ ಸೋಕಿತು.
ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೂ ಇಲ್ಲ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೂ ಇಲ್ಲ. ಹಂಚಿ ಬಂದ ರಕ್ತದಲ್ಲಿ ಸುಖವು ಕಾಣದು, ಹಂಚಿ ಬಂದ ರಕ್ತದಲ್ಲಿ ಸುಖವು ಕಾಣದು. ಮಿಂಚಿ ಹೋದ ಕಾರ್ಯದಲ್ಲಿ ಹಿತ ಕಾಣದು, ಮಿಂಚಿ ಹೋದ ಕಾರ್ಯದಲ್ಲಿ ಹಿತ ಕಾಣದು. ಆ ಆ ಆ.